ಕ್ಯಾಮ್ರಾ ಹಿಡ್ದೇನೆ ಗೀಸರ್ ಹೆಂಗೆ ಹೆಂಗ್ ಬ್ಲಾಕ್ ಮೇಲ್ ಮಾಡ್ತಾರೆ ಹುಡುಗಿ, ಫೋಟೋಗಳಿದೆ, ವಿಡಿಯೋಗಳಿದೆ ಅಂತ. ಹೊಡಿ, ಹೊಡಿ. ನನ್ನ ಮಗನ ಹಿಡ್ದಾಕಿದೀವಿ. ನಾಚಿಕೆ ಆಗಲ್ವಾ ನಿಂಗೆ? ನಾಚಿಕೆ ಆಗಲ್ವೇನೋ? ಕಚಡ ನನ್ನ ಮಗನೇ, ಮದ್ವೆ ಆಗಿರೋ ಹೆಣ್ಮಗುಗೆ ಗೀಸರ್ ಅಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ಕೊಂಡು.
ಒಬ್ಬ ಗೀಸರ್ ಫಿಟ್ ಮಾಡಕ್ ಬಂದವನು ನಮ್ಮ ಮನೇಲಿ ಗೀಸರ್ ಫಿಟ್ ಮಾಡಿ ಅದ್ರಲ್ಲಿ ಕ್ಯಾಮ್ರಾ ಇಟ್ಟಿದ್ದ, ನನ್ನ ನ್ಯೂಡ್ ಫೋಟೋಸ್ ಮತ್ತೆ ವಿಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ದಾನೆ, ಅದನ್ನ ಇಂಟರ್ನೆಟ್ನಲ್ಲಿ ವೈರಲ್ ಮಾಡ್ತಾನೆ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಅನ್ನೋದನ್ನ ಈ ಹೆಂಗಸು ಒಂದು ಸೋಷಿಯಲ್ ವರ್ಕರ್ಗೆ ಕಂಪ್ಲೇಂಟ್ ಮಾಡ್ತಾಳೆ.
ನನ್ನ ಮಗನೇ, ಮದ್ವೆ ಆಗಿರೋ ಹೆಣ್ಮಗು ಗೀಸರ್ ಅಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ಕೊಂಡು ಅಲ್ಲಪ್ಪ ಇಲ್ಲಿ ಬಂದ ಕರೆಸ್ತಾ ಇದ್ದಾರೆ. ಪಾಪ ಹೆಣ್ಮಗು ಸಾಯಕ್ ಹೋಗಿತ್ತು ಇವತ್ತು. ಚಪ್ಪಲಿ ಬಿಚ್ಚಮ್ಮ. ಹಿಂದೆ ಬಾ. ಹೊಡಿ ನಮ್ಮ ಮಗನಿಗೆ, ಹೊಡಿ. ಹೊಡಿ, ಹೊಡಿ. ಕಚಡ ನನ್ನ ಮಗನೇ. ಏಯ್! ನಿನ್ನ ಕಾನೂನು ಮರ್ಯಾದೆ ಕೊಟ್ಟು ನಿಂಗೆ ಗೊತ್ತೇ ಬೀಳ್ತಿಲ್ಲ. ನನ್ನ ಮಗನ ಹಿಡ್ದಾಕಿದೀವಿ. ದಯವಿಟ್ಟು ಇವ್ರ ಮೇಲೆ FIR ಮಾಡ್ತಾ ಇದೀವಿ. ಇಂಥ ನನ್ನ ಮಕ್ಕಳಿಂದ ಭಯ ಪಡಬೇಡಿ. ಹಿಡ್ದಾಕಿ ಪೊಲೀಸ್ ಕಿತ್ಕೊಡಿ ಇಂಥ ಕಚಡಗಳನ್ನ. ನಾಚಿಕೆ ಆಗಲ್ವಾ ನಿಂಗೆ? ನಾಚಿಕೆ ಆಗಲ್ವೇನೋ? ಹಾ, ನಿಂಗ್ ಮದ್ವೆ ಆಗಿದ್ಯೇನೋ? ಮಕ್ಳಿದಾರಾ? ಮದ್ವೆ ಆಗಿರೋ ಹೆಣ್ಮಕ್ಳು ಇದೇ ತರ ಮಾಡೋದು ನೀವು? ಎಷ್ಟು ಕಡೆ ಕ್ಯಾಮ್ರಾ ಇಟ್ಟಿದ್ಯಾ ಈ ತರ ನೀನು? ಕ್ಯಾಮ್ರಾ ಹಿಡ್ದೇನೆ ಗೀಸರ್ ಹೆಂಗೆ ಹೆಂಗ್ ಬ್ಲಾಕ್ ಮೇಲ್ ಮಾಡ್ತಾರೆ ಹುಡುಗಿ, ಫೋಟೋಗಳಿದೆ, ವಿಡಿಯೋಗಳಿದೆ ಅಂತ.
ಆ ಸೋಷಿಯಲ್ ವರ್ಕರು ಈ ಹೆಂಗಸು ಹೇಳ್ತಿರೋದು ನಿಜಾನ ಸುಳ್ಳ ಅಂತಾನು ವೆರಿಫೈ ಮಾಡ್ದೇನೆ ಆ ಗೀಸರ್ ಫಿಟ್ ಮಾಡೋನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನಲ್ಲ, ಅವನ್ನ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಕರ್ಸ್ಕೊಳ್ತಾರೆ. ಅವ್ನು ಬಂದ್ಮೇಲೆ ಅವನ್ನ ಗಾಡಿಯಿಂದ ಬೀಳಿಸಿ ಅವ್ನ ಕಾಲರ್ ಪಟ್ಟೆ ಹಿಡಿದು ಆ ಸೋಷಿಯಲ್ ವರ್ಕರ್ ಮತ್ತೆ ಅವ್ರ ಗ್ಯಾಂಗ್ನವರು ಆ ಹೆಂಗ್ಸ್ ಕೈನಲ್ಲಿ ಚಪ್ಪಲಿಲಿ ಓಡಿಸ್ಬಿಡ್ತಾರೆ ರಸ್ತೆನಲ್ಲೇನೆ. ಆಮೇಲೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರವ್ರನ್ನ ಕರೆಸ್ತಾರೆ. ಸ್ಟೇಷನ್ಗೆ ಕರ್ಕೊಂಡೋಗಿ FIR register ಮಾಡಕ್ಕೆ ಟ್ರೈ ಮಾಡ್ತಾರೆ. ಅಲ್ಲಿ ಈ ಹೆಂಗ್ಸ್ ಮನೆ ಬನ್ನರ್ಘಟ್ಟನಲ್ಲಿ ಇರೋದ್ರಿಂದ ನೀವು ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ FIRನ ರಿಜಿಸ್ಟರ್ ಮಾಡಕ್ಕೆ ಟ್ರೈ ಮಾಡಿದಾಗ ಪೊಲೀಸರವರು ಕ್ವಶನ್ ಮಾಡ್ತಾರೆ, ಏನು ನಡೀತಿದೆ, ಏಂತಕ್ಕೆ FIR ಮಾಡಬೇಕು ಅನ್ನೋದನ್ನು. ಆವಾಗ ಹೇಳ್ತಾರೆ, ಈ ರೀತಿ ಗೀಸರ್ನಲ್ಲಿ ಕ್ಯಾಮ್ರಾ ಇಟ್ಟಿದ್ದ, ನ್ಯೂಡ್ ಫೋಟೋಸ್ ಮತ್ತು ನ್ಯೂಡ್ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ದಾನೆ ಈ ಹೆಂಗ್ಸು, ಅದನ್ನು ಇಂಟರ್ನೆಟ್ನಲ್ಲಿ ವೈರಲ್ ಮಾಡ್ತಾನೆ ಅಂತ ಬ್ಲ್ಯಾಕ್ ಮೇಲ್ ಮಾಡೋದನ್ನು. ಆವಾಗ ಆ ಬನ್ನೇರುಘಟ್ಟ ಪೊಲೀಸರವ್ರಿಗೆ ಡೌಟ್ ಬರುತ್ತೆ, ಒಂದು ಗೀಸರ್ನಲ್ಲಿ ಕ್ಯಾಮ್ರಾ ಆದರೂ ಹೇಗೆ ಫಿಟ್ ಮಾಡೋಕ್ಕಾಗುತ್ತೆ, ಮಾಡಿದ್ರೂ ಅಷ್ಟು ಹೈ ಟೆಂಪ್ರೇಚರ್ ಇರೋ ನೀರಿನಲ್ಲಿ, ಅದು ನೀರಿನಲ್ಲಿ ಒಂದು ಎಲೆಕ್ಟ್ರಾನಿಕ್ ಕ್ಯಾಮ್ರಾ ಹೇಗೆ ಸರ್ವೈವ್ ಆಗುತ್ತೆ, ಅಷ್ಟೇ ಅಲ್ಲದೆ ಆ ವೀಡಿಯೋಸ್ನ ಹೆಂಗೆ ರಿಕವರ್ ಮಾಡ್ಕೊಳ್ತಾನೆ ಅನ್ನೋದನ್ನು ಡೌಟ್ ಬರುತ್ತೆ ಅವ್ರಿಗೆ.
ಅದಾದಮೇಲೆ ಒಂದು ಲೇಡಿ ಪೊಲೀಸು ಈ ಹೆಂಗ್ಸ್ನ ಸಪ್ರೇಟಾಗಿ ಕರ್ಕೊಂಡೋಗಿ ಕ್ವಶನ್ ಮಾಡಿದಾಗ ಈ ಹೆಂಗಸು ಬಾಯ್ ಬಿಡೋದು ಸ್ಟಾರ್ಟ್ ಮಾಡ್ತಾಳೆ. ಅವ್ನು ಆ್ಯಕ್ಚುಲಿ ಗೀಸರ್ ಫಿಟ್ ಮಾಡೋನಲ್ಲ, ಅವನಿಗೂ ನನಗೂ ಅಫೇರ್ ಇದೆ, ನಾನಾಗ ನಾನೇ ನನ್ನ ನ್ಯೂಡ್ ಫೋಟೋಸ್ ಮತ್ತು ವೀಡಿಯೋಸ್ನ ಅವನಿಗೆ ಕಳಿಸ್ಕೊಟ್ಟಿದ್ದೆ, ಇದು ನನ್ನ ಗಂಡನಿಗೆ ಡೌಟ್ ಬಂದಿರೋದ್ರಿಂದ ನಾನು ಇದನ್ನು ಕವರ್ ಅಪ್ ಮಾಡೋಕ್ಕೆ ಈ ನಾಟಕ ಹೊಡಿತಾ ಇದ್ದೀನಿ, ಹಾಗೆ ಈ ಸೋಷಿಯಲ್ ವರ್ಕರ್ ಅವ್ರದ್ದು ಹೆಲ್ಪ್ ತೊಗೊಳ್ತಾ ಇದ್ದೀನಿ, ನಾನು FIR file ಮಾಡಲ್ಲ ಅಂತ ಹೇಳ್ತಾಳೆ. ಹಾಗೆ ಆ ಗೀಸರ್ ಫಿಟ್ ಮಾಡೋನು ಅಂತ ಹೇಳ್ತಿದಾರಲ್ಲ, ಅವನ ಹೆಸರು ಆ್ಯಕ್ಚುಲಿ ಮುರಳಿ ಅಂತ. ಅವರಾಗಲಿ ಈ ಸೋಷಿಯಲ್ ವರ್ಕರ್ ಮೇಲಾಗಲಿ ಆ ಹೆಂಗ್ಸ್ ಮೇಲಾಗಲಿ FIR file ಮಾಡಲ್ಲ. ಕೊನೆಯದಾಗಿ ಇದೊಂದು NCR ಆಗಿ ಉಳ್ಕೊಳ್ಳುತ್ತೆ. ಈ ಕಂಪ್ಲೀಟ್ ನ್ಯೂಸ್ನ the ಇನ್ಫಾರ್ಮನ್ಸ್ಟರ್ ಅನ್ನೋ ಕ್ರಿಯೇಟರ್ ಒಬ್ಬರು ವಿಡಿಯೋ ಮಾಡಿ ಅದರಲ್ಲಿ ಕೆಲವು ಕ್ಲಾರಿಫಿಕೇಶನ್ ಕೇಳ್ತಾ ಮತ್ತು ಕೆಲವು ಸಜೆಷನ್ ಕೊಡ್ತಾ ಈ ಸೋಷಿಯಲ್ ವರ್ಕರ್ಗೆ ಅಡ್ರೆಸ್ ಮಾಡ್ತಾರೆ. ಅದನ್ನ ಪರ್ಸ್ನಲ್ ಅಟ್ಯಾಕ್ ಅಂತ ತಗೊಂಡು ಆ ಸೋಷಿಯಲ್ ವರ್ಕರು, ಅವ್ರ ಗ್ಯಾಂಗ್ ಮೆಂಬರ್ಸು ಮತ್ತು ಅವ್ರ ಫಾಲೋವರ್ಸ್ನ ಈ ಕ್ರಿಯೇಟರ್ ಅವ್ರ instagram ಪ್ರೊಫೈಲ್ ಮೇಲೆ ಮತ್ತು ಯೂಟ್ಯೂಬ್ ವೀಡಿಯೋಸ್ಗಳ ಮೇಲೆ ಬಾಯಿಗೆ ಬಂದಿದ್ದಂಥ ಕಾಮೆಂಟ್ಸ್ ಬಿಡೋದನ್ನ ಸ್ಟಾರ್ಟ್ ಮಾಡ್ತಾರೆ. ಅಷ್ಟಕ್ಕೂ ಸೋಷಿಯಲ್ ವರ್ಕರ್ ಅಂತ ಹೇಳ್ಕೊಂಡು ತಿರ್ಗಾಡೋರು ಒಂದು ವಿಡಿಯೋನಲ್ಲಿ ಕ್ಲಾರಿಫಿಕೇಶನ್ ಕೇಳಿದಾಗ, ಸಜೆಷನ್ಸ್ ಕೊಟ್ಟಾಗ ಅದನ್ನ ನೋಡಿ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಈ ರೀತಿ ಬಿಹೇವ್ ಮಾಡ್ತಾರೆ. ಕೊನೆಗೂ ಅವ್ರಿಗೂ ಸಾಕಾಯಿತು ಅಂತ ಆ ಎರಡು ವಿಡಿಯೋಗಳನ್ನು ಡಿಲೀಟ್ ಮಾಡಿ ಬಿಡ್ತಾರೆ. ಹಾಗೆ ಅವರು instagram ನಲ್ಲಿ ಒಂದು ರೀಲ್ ಹಾಕ್ಬಿಡ್ತಾರೆ ಈ ಸಿಚುವೇಶನ್ನ ಅಡ್ರೆಸ್ ಮಾಡ್ತಾ.
ಯಾರ್ಯಾರು ಕೆಟ್ಟ ಮಾತುಗಳನ್ನ ಮಾತಾಡಿ ನನಗೆ ಕೆಟ್ಟ ನಮ್ಮನೆ ಹೆಣ್ಣು ಮಕ್ಳಿಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿದ್ರು, ಅವ್ರಿಗೂ ನಿಜವಾಗ್ಲೂ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಹಿಂಸೆ ಕೊಟ್ಟಿದ್ನಲ್ಲ, ಅವ್ರಿಗೂ ಇವ್ರಿಗೂ ಏನು ಡಿಫ್ರೆನ್ಸ್ ಇಲ್ಲ, ಇವರು ಅದೇ ಕ್ಯಾಟಗರಿಗೆ ಸೇರಿದವರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ. ಅದಕ್ಕೆ ಮೇಲೂ ನೀವು ಕೆಟ್ಟ ಮಾತುಗಳನ್ನ ಮಾತಾಡ್ತೀನಿ, ಇನ್ನ ಕಮೆಂಟ್ ಹಾಕ್ತೀನಿ ಅಂದ್ರೆ ನಾನು ನಿಮಗೆ ಬಿಟ್ಟಿದ್ದು.
ಹಾಗೆ ಈ ವಿಡಿಯೋ ಮಾಡಬೇಕು ಅಂತ ರಿಸರ್ಚ್ ಮಾಡುವಾಗ ಒಂದು ವಿಷಯ ತಿಳಿತು. ಇವರು ಸೋಷಿಯಲ್ ವರ್ಕರ್ ಅಂತ ಹೇಳ್ಕೊಂಡು ತಿರ್ಗಾಡ್ತಾರೆ, ಆದರೆ ಇವರು ಮೇಯ್ನ್ ಇಂಟ್ರೆಸ್ಟ್ ಇರೋದು ವಸೂಲಿ ಮಾಡೋದು. ಈ ರೀತಿ ಸಿಚುವೇಶನ್ಗಳು ನಡೀತಲ್ಲ, ಅದರಲ್ಲಿ ಯಾರ ಹತ್ರ ದುಡ್ಡು ಕೀಳ್ಬೋದು, ಆ ದುಡ್ಡು ಕೀಳಾದ್ಮೇಲೆ ನಾವ್ ಹೆಂಗೆ ಕಮಿಷನ್ ಮಾಡ್ಕೊಳ್ಳೋದು ಅಂತ ನೋಡ್ತಾರಂತೆ ಇವರು. ಇದು ನಿಜಾನ ಸುಳ್ಳು ಅನ್ನೋದು ಗೊತ್ತಿಲ್ಲ. ಇದೆಲ್ಲ ತಿಳಿದ ಮೇಲೂ ಇವ್ರನ್ನ ಇವ್ರು ಎಂತಕ್ಕೆ ಸೋಷಿಯಲ್ ವರ್ಕರ್ ಅಂದರೆ ಸಮಾಜ ಸೇವಕ ಅಂತ ಕರ್ಕೊಳ್ತಾರೋ ಗೊತ್ತಿಲ್ಲ. ಹಾಗೆ ಇದನ್ನೆಲ್ಲ ಎಂತಕ್ಕೆ ಇವ್ರ ಪ್ರೊಫೈಲ್ನಲ್ಲಿ ಹಾಕೊಳ್ತಾರೋ ಅನ್ನೋದು ಗೊತ್ತಿಲ್ಲ. ಈ ಕಂಪ್ಲೀಟ್ ಸಿಚುವೇಶನ್ ಮೇಲೆ ನಿಮ್ಮ ಒಪಿನಿಯನ್ ಏನಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ.